ಹಾಯ್ ಫ್ರೆಂಡ್ಸ್, ನಂದಗೋಕುಲ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಪರಮೇಶ್ ಮನೆಗೆ ಬಂದು ಬೀಗ್ರು ಮನೆ ಪುಟ್ ಪುಟ್ಟಾಗಿ ಚೆನ್ನಾಗಿದೆ ಅಲ್ವಾ ಅಂತ ಪರಮೇಶ್ ಹೇಳಿದಾಗ ಹೆಂಡತಿ ವೀಣಾ, ಹ್ಞೂ ಮನೆ ಏನೋ ಚೆನ್ನಾಗಿದೆ, ಆದರೆ ಅಳಿಯಂದ್ರಿಗೆ ಅಂತ ಒಂದು ರೂಮೇ ಇಲ್ವಲ್ಲ ಅಂತ ಹೇಳಿದಾಗ ಇದೆಯಲ್ಲೇ ಎರಡು ಮೂರು ರೂಮು ಅಂತ ಹೇಳ್ತಾನೆ. ರೂಮ್ ಇದೆ ಕಣ್ರಿ, ಆದರೆ ಒಂದು ರೂಮಲ್ಲಿ ಆ ಕೇಶವ, ಇನ್ನೊಂದು ರೂಮಲ್ಲಿ ಅವ್ನು ಯಾರೋ ಚಿಕ್ಕವನು ವಲ್ಲಭ, ಮತ್ತು ಇನ್ನೊಂದು ರೂಮಲ್ಲಿ ಬೀಗರು ಮಲ್ಕೋತಾರಂತೆ ಅಂತ ವೀಣಾ ಹೇಳಿದಾಗ, ಹಾಗಾದರೆ ಅಳಿಯಂದ್ರೆ ಎಲ್ಲಿ ಮಲ್ಕೋತಾರಂತೆ ಅಂತ ಗಂಡ ಕೇಳಿದಾಗ, ಅದೇ ಅದು ಯಾವನ ಬ್ರಹ್ಮಚಾರಿ ಇದ್ದಾನಂತಲ್ಲ ಅವ್ರ ಜೊತೆ ಟೆರೆಸ್ ಮೇಲೆ ಮಲ್ಕೋತಾರಂತೆ, ಪಾಪ ನಮ್ಮ ಅಳಿಯಂದ್ರು ಅಂತ ಮಾಧವನ ಕಾಳಜಿ ವಹಿಸ್ತಾಳೆ. ಹಾಗಾದರೆ ಮದುವೆ ಆದಮೇಲೆ ರೂಮ್ ಕತೆ ಏನು ಅಂತ ಗಂಡ ಕೇಳಿದಾಗ ವೀಣಾ, ಆ ಮೀನನ್ನು ಕೇಳಿದ್ರೆ ಎರಡೇ ದಿನದಲ್ಲಿ ರೂಮ್ ವ್ಯವಸ್ಥೆ ಆಗುತ್ತೆ ಬಿಡಿ ಆಂಟಿ ಅಂತ ಅಂದ್ಲು ಅಂತ ಹೇಳಿದಾಗ ಗಂಡ, ಹಾಗಾದರೆ ಬಿಡೆ, ರೂಮ್ ವ್ಯವಸ್ಥೆ ಮಾಡ್ತಾರೆ, ನಮ್ಮ ಬೀಗರು ತುಂಬ ಶಿಸ್ತು, ಅವ್ರು ಹೇಗೆ ಹೇಳ್ತಾರೆ ಹಾಗೆ ಮಾಡ್ತಾರೆ, ನೀನೇನು ಯೋಚನೆ ಮಾಡಬೇಡ ಅಂತ ನಂದನನ್ನು ಹೊಗಳ್ತಾನೆ. ವೀಣಾ ಇನ್ನೆರಡು ದಿನದಲ್ಲಿ ರೂಮ್ ವ್ಯವಸ್ಥೆ ಆಗುತ್ತೆ ಅಂತಾಳಲ್ಲ, ಅದೇನು ಆನ್ಲೈನ್ ಡೆಲಿವರಿನಾ, ಇನ್ನೆರಡು ದಿನದಲ್ಲಿ ಆಗ್ಬಿಡೋಕೆ, ನಾನು ನೋಡ್ತೀನಿ ಅದೇನು ವ್ಯವಸ್ಥೆ ಮಾಡ್ತಾರೆ ಅಂತ ಮುಖ ಮುರಿತಾಳೆ. ಆಗ ಗಂಡ, ಯಾರಿಗೊತ್ತು ಬೀಗರು ಅವ್ರ ರೂಮ್ ಬಿಟ್ಕೊಡ್ತಾರೋ ಏನೋ ಅಂತ ಕೇಳಿದಾಗ ವೀಣಾ, ಇನ್ನೂ ಮದುವೆ ಆದಮೇಲೆ ನನ್ನ ಮಗಳು ಅಳಿಯಂದ್ರಿಗೆ ರೂಮ್ ಏನಾದರೂ ಇಲ್ಲ ಅಂದರೆ ಪಂಚಾಯಿತಿ ಪಂಚಾಯಿತಿ ಸೇರಿಸ್ಬಿಡ್ತೀನಿ ಅಂತ ಅಂತ ಹೇಳ್ತಾಳೆ. ಅಲ್ಲ, ಮದುವೆ ಆದವ್ರಿಗೆ ಒಂದು ರೂಮ್ ಇಲ್ಲ ಅಂದರೆ ಎಷ್ಟು ಅಸಹ್ಯ ಹೇಳಿ, ನಮ್ಮ ಅಳಿಯಂದ್ರಿಗೆ ಒಂದು ರೂಮ್ ಬೇಕೇ ಬೇಕು. ಅಷ್ಟೇ ಅಲ್ಲ, ಆ ಇಲ್ಲ ಅಂದರೆ ಆ ಮೀನಾನು ಅವಳ ಗಂಡನೂ ಇದ್ದಾರಲ್ಲ, ಅವರಿಬ್ಬರನ್ನು ಹೊರಾಕ್ಸಿ ಅವ್ರ ರೂಮನ್ನೇ ನನ್ನ ಮಗಳು ಅಳಿಯಂದ್ರೆ ಕೊಡಿಸ್ಬಿಡ್ತೀನಿ ಅಂತ ಹೇಳ್ತಾಳೆ. ಇದಕ್ಕೆ ಗಂಡ, ಹಾಗೆಲ್ಲ ಏನು ಮಾಡೋದು ಬೇಡ ಕಣೆ ಬಿಡು, ಏನೋ ಒಂದು ವ್ಯವಸ್ಥೆ ಮಾಡ್ತಾರೆ ಅಂತ ಹೇಳ್ತಾನೆ. ಇನ್ನು ಈ ಕಡೆ ನಂದಕುಮಾರ ಮಗಳು ರಕ್ಷಾ ಹತ್ರ ಬಟ್ಟೆ ಖರ್ಚೆಷ್ಟಾಯಿತು ಅಂತ ಕೇಳಿದಾಗ ಅವಳು ಒಂದು ಲಕ್ಷದ ತೊಂಬತ್ತು ಸಾವಿರ ಅಂತ ಹೇಳ್ತಾಳೆ. ಪುನಃ ಮಾಧವನನ್ನು ಕೇಳಿದಾಗ ನಲವತ್ತೈದು ಸಾವಿರ ಫೋಟೋಶೂಟಿಗಾಯಿತು ಅಂತ ಹೇಳ್ತಾನೆ. ಆಗ ಅಪ್ಪ ಅಷ್ಟೊಂದ ಅಂತ ಕೇಳಿದಾಗ ಗಿರಿಜಾ, ರೀ ಚೌಲ್ಟ್ರದ್ದು ವಿಚಾರಿಸ್ತೀನಿ ಅಂತ ಹೇಳಿದ್ರಲ್ಲ ಅಂತ ಕೇಳಿದಾಗ ಆಗ ಗಂಡ, ಅದು ಎರಡು ಎರಡೂವರೆ ಲಕ್ಷ ಆಗುತ್ತೆ ಗಿರಿಜಾ ಅಂತ ಹೇಳ್ತಾನೆ. ಮಗಳೇ, ಮಂಗಳಸೂತ್ರದ್ದು ನಾಲ್ಕೂವರೆ ಲಕ್ಷ, ಇನ್ನು ಡೆಕೋರೇಷನ್ದು ನಾವೇ ಒಪ್ಕೊಂಡಿದ್ರಿಂದ ಅದು ಹೆಚ್ಚು ಕಮ್ಮಿ ಒಂದು ಲಕ್ಷ ಆಗ್ಬೋದು. ಈ ಲೆಕ್ಕನೆಲ್ಲ ಮಗಳ ಕೈಲಿ ಬರೆಸ್ತಾನೆ. ಆಗ ಕೇಶವ, ಅಪ್ಪ ಇದಲ್ಲದೆ ಇನ್ನೂ ಬೇರೆ ಖರ್ಚಿರುತ್ತಲ್ಲಪ್ಪ ಅಂತ ಹೇಳಿದಾಗ, ಹೌದು ಕಣೋ, ಅದಕ್ಕೆಲ್ಲ ಐವತ್ತು ಸಾವಿರ ಅಂತ ಎತ್ತಿಟ್ಟಿದ್ದೀನಿ ಅಂತ ಅಪ್ಪ ಹೇಳ್ತಾನೆ. ಇದಕ್ಕೆ ಕೇಶವ, ಅಪ್ಪ ಇದು ಕಣ್ಣಿಗೆ ಕಾಣ್ತಾ ಇರೋ ಖರ್ಚು, ಅದು ಲೆಕ್ಕ ಸಿಗುತ್ತೆ, ಆದರೆ ಬೇರೆ ಖರ್ಚು ಲೆಕ್ಕ ಸಿಗಲ್ಲ, ಅದು ಸಾಲಲ್ಲ ಅಂತ ಹೇಳಿದಾಗ, ಹಾಗಾದರೆ ಅಪ್ಪ ಇನ್ನೂ ಸ್ವಲ್ಪ ಎತ್ತಿಡಬೇಕು ಅಂತ ಹೇಳಿ ರಕ್ಷಾ ಒಟ್ಟು ಎಷ್ಟಾಯ್ತಮ್ಮ ಅಂತ ಲೆಕ್ಕ ಹಾಕಿಸಿದಾಗ ಒಂಬತ್ತು ಲಕ್ಷದ ಅರವತ್ತು ಸಾವಿರ ಅಂತ ಹೇಳ್ತಾಳೆ. ಇದನ್ನು ಕೇಳಿ ನಂದಕುಮಾರ ಸ್ವಲ್ಪ ಶಾಕ್ ಆಗಿ ಪುನಃ ಗಿರಿಜಾ ಕೂಡ, ಏನೋ ಒಂಬತ್ತು ಲಕ್ಷದ ಅರವತ್ತು ಸಾವಿರನ ರೀ, ಖರ್ಚೆಲ್ಲ ಈಗಲೇ ಇಷ್ಟೊಂದು ಆಗೋಗಿದೆ ಅಂತ ಹೇಳಿದಾಗ ಗಂಡ, ಹೌದು ಗಿರಿಜಾ, ಬಂಗಾರದ ರೇಟ್ ಗಗನಕ್ಕೇರಿದೆ, ನಾನು ಅಂದ್ಕೊಂಡಿಕ್ಕಿಂತ ಹೆಚ್ಚಾಗಿ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಮಾಧವ, ಅಪ್ಪ ನಿಮಗೆ ತುಂಬ ಹೊರೆ ಆಗ್ತಿದೆಯಪ್ಪ ಅಂತ ಕೇಳಿದಾಗ ಇದಕ್ಕೆ ಮೀನಾ, ಅದಕ್ಕೆ ಹೇಳೋದು ಅತ್ತೆ ಲವ್ ಮ್ಯಾರೇಜ್ ಬೆಸ್ಟು ಅಂತ, ಅರೇಂಜ್ ಮ್ಯಾರೇಜ್ ಕಷ್ಟ, ಲವ್ ಮ್ಯಾರೇಜ್ ಆದರೆ ಖರ್ಚು ಕಮ್ಮಿ, ಆಮೇಲೆ ಸಾಲ ತೀರಿಸ್ಬೇಕು ಅನ್ನೋ ಕಷ್ಟನೇ ಇರಲ್ಲ. ಇದಕ್ಕೆ ನೀವೇನು ಹೇಳ್ತೀರಾ ಮಾವ ಅಂತ ಕೇಳ್ತಾಳೆ. ಇದು ಗಿರಿಜಾ ಸೊಸೆಗೆ ಸುಮ್ಮನಿರೆ, ಹೀಗೆ ಯಾಕೆ ಇದೆಲ್ಲ ಅಂತ ಮೆತ್ತಗೆ ಹೇಳ್ತಾಳೆ. ನಾನಿರೋದನ್ನೇ ಹೇಳ್ದೆ ಅತ್ತೆ, ನಾನು ಮತ್ತು ಕೇಶವ ಮದುವೆ, ಅಮೂಲ್ಯ ವಲ್ಲಭನ ಮದುವೆ, ಅವ್ರಿಗೆ ಖರ್ಚೇ ಇರಲಿಲ್ಲ ಗೊತ್ತಾ ಅಂತ ಹೇಳಿದಾಗ ಮಾವನ ಮುಖ ನೋಡಿ, ಸಾರಿ ಮಾವ, ನೀವು ತುಂಬ ಟೆನ್ಷನ್ ಆಗಿದ್ರಲ್ಲ, ತಿಳಿ ಮಾಡೋಣ ಅಂತ ಸ್ವಲ್ಪ ಕಾಮಿಡಿ ಮಾಡಿದೆ ಅಷ್ಟೇ ಅಂತ ಹೇಳ್ತಾಳೆ. ಇದಕ್ಕೆ ಮಾವ, ಹೌದು ಮೀನಾ, ಅರೇಂಜ್ ಮ್ಯಾರೇಜ್ ಅಂದರೆ ಖರ್ಚು ಜಾಸ್ತಿನೇ ಇರುತ್ತೆ, ಆದರೂ ಎರಡು ಕುಟುಂಬಗಳು ಪ್ರೀತಿಯಿಂದ ಮಾಡೋ ಮದುವೆ ಅದೇ ಚಂದ ಅಲ್ವಮ್ಮ ಅಂತ ಹೇಳ್ತಾನೆ. ಇದಕ್ಕೆ ಗಿರಿಜಾ, ಅದೆಲ್ಲ ಸರಿ ರೀ, ಈಗ ಇಷ್ಟೊಂದು ದುಡ್ಡನ್ನು ಹೇಗೆ ಹೊಂದಿಸೋದು ಅಂತ ಕೇಳ್ತಾಳೆ. ಇನ್ನು ಈ ಕಡೆ ಪ್ರಿಯಾ ಅವ್ರ ಮನೆಯಲ್ಲಿ ಪ್ರಿಯಾ ಸಪ್ಪೆ ಕೂತಿರ್ತಾಳೆ. ಅದನ್ನ ನೋಡಿ ಲಾವಣ್ಯ, ಅಕ್ಕ ಏನೈತೆ ನಿನಗೆ, ಯಾಕೆ ಹೀಗಿದೆಯಾ ಅಂತ ಕೇಳಿದಾಗ ಏನೂ ಇಲ್ಲ ಕಣೆ ಅಂತ ಹೇಳ್ತಾಳೆ. ಆಗ ಅಮ್ಮ, ಲೇ ನಿನ್ನ ಮದುವೆ ಕಣೆ, ಸ್ವಲ್ಪನಾದರೂ ಖುಷಿ ಖುಷಿಯಾಗಿ ಕಳ್ಕಳಿಯಾಗಿರೆ, ನಾನಾಗಿದ್ರೆ ಖುಷಿಲಿ ಕುಂಟೆ ಬಿಲೆ ಆಡ್ಕೊಂಡಿರ್ತಾ ಇದೆ ಅಂತ ಜೋಕ್ ಮಾಡ್ತಾಳೆ. ಆಗ ಪ್ರಿಯಾ, ಅಮ್ಮ ಮಾಧವನ ಮನೆಯವರು ತುಂಬ ಒಳ್ಳೆಯವರಮ್ಮ, ನಮ್ಮ ಹತ್ರ ದುಡ್ಡಿಲ್ಲ, ನಮಗೆ ಸಂಬಂಧಿಕರಿಲ್ಲ, ಸಾಲ ಮಾಡಿ ಒಡವೆಗಳನ್ನ ಮಾಡಿಸೋದಕ್ಕಾಗಲ್ಲ ಅಂತ ಅವ್ರ ಹತ್ರ ಹೋಗಿ ಹೇಳಿದ್ರೆ ಅವ್ರು ಏನು ಅಂದ್ಕೊಳ್ಳಲ್ಲ ಅಮ್ಮ, ಸತ್ಯನ ಹೇಳ್ಬಿಡೋಣಮ್ಮ, ಆಗ ಯಾವುದೇ ಟೆನ್ಷನ್ ಇರಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ವೀಣಾ, ಏ ನಿನಗೇನೇ ಆಗಿದೆ, ಈ ಮದುವೆ ಕ್ಯಾನ್ಸಲ್ ಆಗ್ಬೇಕಂತ ಆಸೆನಾ ನಿನಗೆ? ಊರ್ನವರೆಲ್ಲ ಇವಳು ಜಾತಕ ಸರಿ ಇಲ್ಲ ಅಂತ ಹೇಳಿ ಅದನ್ನು ಕೇಳಿ ನಮ್ಮಿಬ್ರು ಹೊಟ್ಟೆ ಕೊತ ಕೊತ ಅಂತ ಕುದಿಲಿ, ಆವಾಗ ನಿನ್ಗೆ ಸಮಾಧಾನನಾ ಅಂತ ಹೇಳಿದಾಗ, ಇಂಥ ವಿಷಯಕ್ಕೆಲ್ಲ ನಮ್ಮ ಸಂಬಂಧ ಬೇಡ ಅನ್ನೋರಂತ ಮಗಳು ಹೇಳಿದಾಗ, ನಾವು ಸುಳ್ಳು ಹೇಳಿದೀವಿ ಅಂತ ಅವ್ರಿಗೆ ಗೊತ್ತಾದ್ರೆ ಈ ಸಂಬಂಧ ಮುಂದುವರಿಯಲ್ಲ ಕಣೇ ದಡ್ಡಿ ಅಂತ ಅಮ್ಮ ಬೈತಾಳೆ. ಕಲ್ಲಿಂದ ಕಟ್ಟೋ ಮನೆ ಶಾಶ್ವತನೇ ಹೊರತು ಸುಳ್ಳಿಂದ ಕಟ್ಟೋ ಮನೆ ಅಲ್ಲ ಅಂತ ಹೇಳಿದಾಗ ಮಗಳು ಲಾವಣ್ಯ, ಅಮ್ಮ ಅಕ್ಕ ಇದೇ ತಾನೇ ಹೇಳಿದ್ದು, ಸುಳ್ಳು ಹೇಳ್ಬೇಡ ಸಮಸ್ಯೆ ಆಗುತ್ತೆ ಅಂತ ಟಾಂಗ್ ಕೊಡ್ತಾಳೆ. ಆಗ ಅಮ್ಮ, ಸುಳ್ಳು ಹೇಳಿದ್ದು ಸಮಸ್ಯೆ, ಆದರೆ ಸುಳ್ಳು ಹೇಳಿದ್ದು ಗೊತ್ತಾದ್ರೆ ತಾನೇ, ಅದು ಗೊತ್ತಾಗದೆ ಇರೋ ಹಾಗೆ ನಾನು ನಿಮ್ಮಪ್ಪ ಇದ್ದೀವಲ್ಲ, ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾಳೆ. ಅಮ್ಮ ಅದು ಅಲ್ಲದೆ ನನಗೆ ನಲ್ವತ್ತು ಸಾವಿರ ಚಿನ್ನ ಹಾಕಿಸ್ತೀನಿ ಅಂತ ಹೇಳಿದ್ರ, ಅದಕ್ಕೇನು ಮಾಡ್ತೀರಾ ಅಂತ ಅಮ್ಮನನ್ನು ಕೇಳಿದಾಗ ಪ್ರಿಯಾ, ನೋಡ್ರಿ ಇವಳನ್ನ ಗಂಡನ ಜೊತೆ ಖುಷಿ ಖುಷಿಯಾಗಿ ಮಾತಾಡ್ಕೊಂಡಿರೋದನ್ನು ಬಿಟ್ಟು ಇವಳಿಗೆ ನಲ್ವತ್ತು ಸಾವಿರ ಚಿನ್ನದ್ದೇ ಚಿಂತೆ ಅಂತ ಹೇಳ್ತಾಳೆ. ಇದಕ್ಕಪ್ಪ, ನೀನೇನು ಟೆನ್ಷನ್ ಮಾಡ್ಕೋಡಮ್ಮ, ನಾವೇನೋ ಒಂದು ಮಾಡ್ತೀವಿ ಅಂತ ಅಪ್ಪ ಹೇಳ್ತಾನೆ. ಇದಕ್ಕೆ ವೀಣಾ ಮಗಳಿಗೆ, ನೋಡೇ ನೀನೇನು ಚಿಂತೆ ಮಾಡಬೇಡ, ಏನೋ ದೇವ್ರ ದಯೆಯಿಂದ ಈ ಒಳ್ಳೆ ಸಂಬಂಧ ಸಿಕ್ಕಿದ್ದೆ ಸಿಕ್ಕಿದ್ದೆ ಸೀರುಂಡೆ ಎಂದೇ ತಿಂತಾ ಇರಬೇಕು ರೀ, ನಮ್ಗೆ ಜಾಸ್ತಿ ಟೈಮ್ ಇಲ್ಲ, ಬೇಗ ಲಕ್ಷ್ಮಿನ ಹೊಲಿಸ್ಕೊಳ್ಳಿ ಅಂತ ಹೇಳಿದಾಗ ಗಂಡ, ಲಕ್ಷ್ಮಿನ ಯಾವ ಲಕ್ಷ್ಮಿ, ಏ ಕಟ್ಕೊಂಡಿರೋ ಹೆಂಡ್ತಿ ನೀನಿರ್ಬೇಕಾದ್ರೆ ಇನ್ನೊಬ್ಳು ಯಾಕೆ ಅಂತ ಕಾಮಿಡಿ ಮಾಡ್ತಾನೆ. ಅದಕ್ಕೆ ವೀಣಾ, ತೆಗೆದು ಒಂದು ಮೊಟಕ್ ತೆಗೆದ್ಬಿಡ್ತೀನಿ, ಹಾಗೆ ತಲೆ ಎರಡು ಓಳಾಗಬೇಕು, ಲಕ್ಷ್ಮಿ ಅಂದರೆ ಆ ಲಕ್ಷ್ಮಿ ಇಲ್ಲ ಕಣ್ರಿ, ದುಡ್ಡು ದುಡ್ಡು ಲಕ್ಷ್ಮಿ ಅಂತ ಆ್ಯಕ್ಷನ್ ಮಾಡ್ತಾಳೆ. ಯಾರ ಹತ್ರನೋ ಬಡ್ಡಿಗೆ ದುಡ್ಡು ಕೇಳಿದ್ರಿ ಅಂತ ಹೇಳಿದ್ರಲ್ಲ, ಅದನ್ನ ಮಾಡು ಹೋಗಿ ಅಂತ ಹೇಳಿ ಎದ್ಬಾರೆ ನೀನು ಅಡುಗೆಗೆ ಸಹಾಯ ಮಾಡು ಅಂತ ಮಗಳು ಲಾವಣ್ಯನ ಕರೀತಾಳೆ. ಏನು ನಾನಾ ಅಂತ ಲಾವಣ್ಯ ಹೇಳಿದಾಗ, ಹಾ ಹೌದು ನೀನೇ ಅಂತ ವೀಣಾ ಹೇಳ್ತಾಳೆ. ಇನ್ನು ಈ ಕಡೆ ನಂದಕುಮಾರ ಮದುವೆ ಖರ್ಚು ಬಗ್ಗೆ ಯೋಚನೆ ಮಾಡ್ತಾ ಇರಬೇಕಾದ್ರೆ ಸೊಸೆ ಮೀನಾ ಡೆಬಿಟ್ ಕಾರ್ಡ್ ತಂದ್ಕೊಡ್ತಾಳೆ. ಇದೇನಮ್ಮ ಅಂತ ಮಾವ ಕೇಳಿದಾಗ, ಮಾವ ಇದು ನನ್ನ ಡೆಬಿಟ್ ಕಾರ್ಡ್, ಸ್ವಲ್ಪ ಸೇವಿಂಗ್ ಮಾಡಿದ್ದೀನಿ, ಇದನ್ನು ಮದುವೆ ಖರ್ಚಿಗೆ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾಳೆ. ಆದರೆ ಅದನ್ನು ನಂದ ತೆಗೆದುಕೊಳ್ಳಲ್ಲ. ಮೀನಾ, ಯಾಕೆ ಮಾವ, ನಾನು ಈ ಮನೆ ಸೊಸೆ ತಾನೆ, ಇದನ್ನು ಖರ್ಚು ಮಾಡ್ಕೊಂಡ್ರೆ ಏನು ತಪ್ಪು ಅಂತ ಹೇಳಿದಾಗ ನಂದ, ನೀನು ಮನೇಲೂ ಕೆಲಸ ಮಾಡಿ ಆಫೀಸ್ನಲ್ಲೂ ಕೆಲಸ ಮಾಡಿ ಸಂಪಾದನೆ ಮಾಡಿರೋ ದುಡ್ಡು ಇದು, ಇದನ್ನು ನಾನು ತಗೊಂಡ್ರೆ ಏನು ಚೆನ್ನಾಗಿರುತ್ತೆ ಅಂತ ಹೇಳ್ತಾನೆ. ಇದಕ್ಕೆ ಕೇಶವ, ಅಪ್ಪ ಅದನ್ನೆಲ್ಲ ಯೋಚನೆ ಮಾಡಬೇಡಿ, ಮೀನಾ ತನ್ನ ಮನೆ ಅಂತ ಅಂದ್ಕೊಂಡು ಕೊಡ್ತಾ ಇದ್ದಾಳೆ, ನೀವು ತಗೊಳ್ಳಿ ಅಪ್ಪ ಅಂತ ಹೇಳ್ತಾನೆ. ಇನ್ನು ಇದಾದಮೇಲೆ ಮಾಧವ ಕೂಡ ತನ್ನ ಕೈಲಾದಷ್ಟು ದುಡ್ಡು ಕೊಡೋದಕ್ಕೆ ಬಂದಾಗ, ಅಪ್ಪ ಮಾಧವ ಇದು ನಿನ್ನ ಮದುವೆ ಕಣೋ, ಮುಂದೆ ಖರ್ಚಿರುತ್ತೆ, ಇದನ್ನು ನೀನೇ ಇಟ್ಕೊ ಅಂತ ಹೇಳ್ತಾನೆ. ಪುನಃ ಮೀನಾಗೆ ಈ ದುಡ್ಡು ನಿನಗೆ ಬೇಕಾಗುತ್ತಮ್ಮ, ಕಾರ್ಡ್ ವಾಪಸ್ ತಗೋ ಅಂತ ಹೇಳ್ತಾನೆ. ಆಗ ಕೇಶವ ಆಗ ಕೇಶವ ಕೂಡ, ಅಪ್ಪ ನನಗೆ ಟೀ ಖರ್ಚು ಪೆಟ್ರೋಲ್ಗೆ ಅಂತ ದುಡ್ಡು ಕೊಟ್ಟಿದ್ರಲ್ಲ, ಅದರಲ್ಲೇ ಸೇವಿಂಗ್ಸ್ ಮಾಡಿ ಇದನ್ನು ಕೊಡ್ತಾ ಇದ್ದೀನಿ, ನನ್ನ ಕಡೆಯಿಂದ ಇದು ಅಳಿಲ್ ಸೇವೆ ಅಂತ ಅಂದ್ಕೊಳ್ಳಿ ಅಂತ ದುಡ್ಡನ್ನು ಕೊಡೋಕೆ ಬರ್ತಾನೆ. ಇದು ನೋಡಿ ರಕ್ಷಾ ಕೂಡ, ಅಪ್ಪ ಇದು ನಿಮಗೆ ಸಹಾಯಕ್ಕೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ನೀವು ಕೊಟ್ಟಿರೋ ಪಾಕೆಟ್ ಮನಿ ಅಂತ ಹೇಳಿ ಅವಳು ಕೂಡ ದುಡ್ಡು ಕೊಡೋದಕ್ಕೆ ಬರ್ತಾಳೆ. ಪುನಃ ಹೆಂಡ್ತಿ ಕೂಡ ಡಬ್ಬದಲ್ಲಿ ಅಡುಗೆ ಮನೆ ಡಬ್ಬದಲ್ಲಿ ಎತ್ತಿಟ್ಟಿರೋ ದುಡ್ಡನ್ನ, ರೀ ನೀವು ನನಗೆ ಮನೆ ಖರ್ಚಿಗೆ ಅಂತ ಕೊಡ್ತಾ ಇದ್ರಲ್ಲ, ಅದರಲ್ಲೂ ಸ್ವಲ್ಪ ದುಡ್ಡನ್ನ ಅಕ್ಕಿ ಡಬ್ಬದಲ್ಲಿ ಎತ್ತಿಟ್ಟಿದೆ ಅಂತ ಹೇಳಿ ಅವಳು ಕೂಡ ಗಂಡನ ಸಹಾಯಕ್ಕೆ ಬರ್ತಾಳೆ. ನಂತರ ವಲ್ಲಭ ಕೂಡ ಕೇಶವನ ಮುಖಾಂತರ ದುಡ್ಡು ಕೊಡಿಸಿದಾಗ ಕೇಶವ, ನೋಡಪ್ಪ ಇದು ವಲ್ಲಭಂದು, ಅವ್ನು ಕೊಟ್ರೆ ನೀವೆಲ್ಲಿ ತಗೊಳ್ಳಲ್ಲ ಅಂತ ನಿಮ್ಗೆ ಗೊತ್ತು, ಅದಕ್ಕೆ ನನ್ನ ಮುಖಾಂತರ ಕೊಡಿಸ್ತಾ ಇದ್ದೇನೆ. ನೀವು ಆಸೆ ಪಡೋ ಹಾಗೆ ಇಡೀ ಊರೇ ನೋಡೋ ಹಾಗೆ ಧಾಮ್ ಧೂಮ್ ಅಂತ ಮದುವೆ ಮಾಡೋಣಪ್ಪ, ನೀವೇನು ತಲೆ ಕೆಡಿಸ್ಕೋಬೇಡಿ, ನಾವೆಲ್ಲರೂ ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳ್ತಾನೆ. ಇದಕ್ಕೆ ನಂದಕುಮಾರ ಭಾವುಕನಾಗಿ, ದಯವಿಟ್ಟು ಎಲ್ಲರೂ ನಿಮ್ಮ ದುಡ್ಡನ್ನು ವಾಪಸ್ ತಗೊಳ್ರೋ ಅಂತ ಹೇಳ್ತಾನೆ. ಪುನಃ ಇಷ್ಟು ದಿನ ನಿಮ್ಮಲ್ಲಿ ಕಟ್ನಿಟ್ಟನ್ನು ಯಾಕೆ ಬೆಳೆಸ್ದೆ ಗೊತ್ತೇನ್ರೋ, ನಿಮಗೆ ದುಡ್ಡಿನ ಬೆಲೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ನಿಮ್ಮನ್ನು ತುಂಬ ಶಿಸ್ತಾಗಿ ಬೆಳೆಸ್ದೆ ಕಣ್ರೋ. ನಾನು ಮಾಧವನ ಮದುವೆನೇ ನಾನೇ ಮಾಡಬೇಕು ಕಣ್ರೋ, ನಾನು ಕಷ್ಟಪಟ್ಟು ದುಡ್ದಿರೋ ದುಡ್ಡಲ್ಲೇ ಮಾಡಬೇಕು ಅಂತ ಆಸೆ ಕಣೋ. ನಿಮ್ಮ ದುಡ್ಡು ಬೇಡ, ನೀವು ಯಾರು ಯೋಚನೆ ಮಾಡಬೇಡಿ, ಮಾಧವನ ಮದುವೆ ತುಂಬ ಚೆನ್ನಾಗಿ ಆಗುತ್ತೆ, ಮದುವೆಗೆ ಎಲ್ಲ ವ್ಯವಸ್ಥೆ ನಾನು ಮಾಡ್ತೀನಿ ಅಂತ ಹೇಳಿ ಭಾವುಕನಾಗಿ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ವೀಣಾ ತನ್ನ ಮಗಳಿಗೆ, ನೀನು ಹೋಗೋ ಮನೆ ಬಗ್ಗೆ ಯೋಚಿಸು, ಅದರಲ್ಲೂ ಆ ಮೀನಾ ಇದ್ದಾಳಲ್ಲ, ಅವಳು ಸಿಕ್ಕಾಪಟ್ಟೆ ಚುರುಕು, ಅದು ಅದು ಯಾಕೆ ಹೀಗಾಯಿತು, ಅದು ಹೇಗೆ ಇದು ಹೇಗೆ ಅಂತ ಸಿಕ್ಕಾಪಟ್ಟೆ ಕ್ವಶನ್ ಕೇಳ್ತಾನೆ ಇರ್ತಾಳೆ. ಆ ಮನೇಲಿ ಅವಳು ಹೇಳಿದ್ದೆ ನಡೆಯೋದು, ನಿಮ್ಮ ಮಾವ ಅಂತೂ ಮೀನಾ ಮೀನಾ ಅಂತ ಅವಳು ಜಪನೆ ಮಾಡ್ತಿರ್ತಾರೆ. ಇದಕ್ಕೆ ಪ್ರಿಯಾ, ಅಪ್ಪ ಅಮ್ಮ ಅವ್ರು ಗೌರ್ಮೆಂಟ್ ಕೆಲಸದಲ್ಲಿದ್ದಾರೆ, ಅಮ್ಮ ಅವರು ನನಗಿಂತ ಮುಂಚೆ ಬಂದವರು ಅಂತ ಒಳ್ಳೆ ಮಾತನ್ನು ಹೇಳಿದಾಗ, ಅಮ್ಮ ಆದರೆ ನೀನು ಮದುವೆಯಾಗಿ ಹೋದ್ಮೇಲೆ ಅದು ಮುಂದುವರಿಬಾರ್ದು, ಆ ಮನೆಯವ್ರ ಜುಟ್ಟನ್ನು ನಿನ್ನ ಕೈಲಿ ಇಟ್ಕೋ, ಸೆಂಟ್ರಲ್ ಇರೋ ಮೀನಾ ಸೈಡ್ಗೆ ಹೋಗಬೇಕು ಅಂತ ಮನೆ ಹಾಳು ಮಾಡೋ ಥರ ಹೇಳ್ಕೊಡ್ತಾಳೆ. ಅಲ್ಲೇ ಇದ್ದ ಲಾವಣ್ಯ, ಅಮ್ಮ ಮೀನಾ ಆಂಟಿ ಅವ್ರ ಅತ್ತೆಗೆ ತುಂಬ ಕ್ಲೋಸು, ಸಡನ್ನಾಗಿ ಹೋಗಿ ಅವ್ರನ್ನ ಸೈಡ್ಗಿಡೋದು ಅಂದರೆ, ಅದಲ್ಲದೆ ಆ ಅಮೂಲ್ಯ ಕೂಡ ಅಷ್ಟೇ, ಗಿರಿಜಾ ಆಂಟಿಗೆ ತುಂಬ ಇಷ್ಟ, ಆ ಮನೆಯಲ್ಲಿ ಅತ್ತೆ ಸೊಸೆಯರು ಅಮ್ಮ ಮಕ್ಕಳು ಥರ ಇದ್ದಾರೆ ಅಂತ ಹೇಳ್ತಾಳೆ. ಇದಕ್ಕೆ ವೀಣಾ, ಇಲ್ಲದೆ ಏನು, ಎಷ್ಟೇ ಆದರೂ ಅಣ್ಣನ ಮಗಳಲ್ವಾ, ಒಂದಿಡೀ ಪ್ರೀತಿ ಜಾಸ್ತಿನೇ ಇರುತ್ತೆ. ಅದಲ್ಲದೆ ಆ ಮೀನಾ ಅತ್ತೆ ಮಾವ ಅಂತ ವಯ್ಯಾರ ಮಾಡಿ ಇಡೀ ಮನೆಯವ್ರನ್ನೇ ಬುಟ್ಕಾಕೊಂಡು ಬಿಟ್ಟಿದ್ದಾಳೆ. ಹೊರಗಡೆ ಕೆಲಸ ಮಾಡೋದಕ್ಕೂ ಸೈ, ಮನೇಲಿ ಕೆಲಸ ಮಾಡೋದಕ್ಕೂ ಸೈ ಅಂತ ತೋರಿಸ್ಕೊಂಡು ಬಿಟ್ಟಿದ್ದಾಳೆ ಕಣೇ ಅವಳು. ಆದರೆ ಮಗಳೇ, ನೀನು ಹೋದ್ಮೇಲೆ ಅವರಿಬ್ಬರೂ ಮೀರಿಸಿ ನೀನು ತೋರಿಸ್ಬೇಕು. ಲವ್ ಮಾಡಿ ಓಡೋಗಿ ಮದುವೆ ಆಗಿರೋರ್ಗಿಂತ ಮದುವೆ ಆಗಿರೋರಿಗೆ ಅಷ್ಟೇ ದಿಮಾಕಿದ್ರೆ ಇನ್ನೂ ಇಬ್ಬರು ಮನೆಯವರು ಒಪ್ಪಿ ಮದುವೆ ಆಗ್ತಿರೋ ನಿನಗೆ ಇನ್ನೆಷ್ಟು ದಿಮಾಕಿರಬೇಕು. ನಿನ್ನ ಗತ್ತು ಗಾಂಭೀರ್ಯ ಹೇಗಿರಬೇಕು ಗೊತ್ತಾ? ಎಲ್ಲದಕ್ಕೂ ನಿಮ್ಮ ಮಾವ ಮೀನಾ ಮೀನಾ ಅಂತ ಇದ್ದವರು ನೀನು ಹೋದ್ಮೇಲೆ ಪ್ರಿಯಾ ಪ್ರಿಯಾ ಅಂತ ಕರಿಬೇಕು. ಆ ಅಮೂಲ್ಯಳನ ನಿಮ್ಮತ್ತೆ ಹೋಗು ಮಾವದ್ದು ಬಾ ಮುದ್ದು ಅಂತ ಹೇಳ್ತಾ ಇದ್ದವರು ನೀನು ಹೋದ್ಮೇಲೆ ಹೋಗು ಪುಟ್ಟಿ ಬಾ ಪುಟ್ಟಿ ಅಂತ ಹೇಳಬೇಕು ಕಣೆ. ಕೊನೆಯದಾಗ ಹೇಳ್ತಾ ಇದ್ದೀನಿ ಕೇಳಿಸ್ಕೊ, ನಿನ್ ಗುರಿ ಆ ಮೀನಾ, ಆ ಮೀನಾ ಪಡ್ಕೊಂಡಿರೋ ಸ್ಥಾನ ಅಂತ ಮನೆ ಮುರಿಯೋ ಅದು ಮನೆ ಮುರಿಯೋ ಕೆಲಸ ಮಾಡ್ಕೊಡ್ತಾಳೆ ಮಗಳಿಗೆ. ಆ ಮೀನ ಸ್ಥಾನನ ನೀನು ಕಿತ್ಕೋಬೇಕು, ನೀನು ಆ ಮನೆ ಹಿರಿ ಸೊಸೆ ಅಂತ ಮಗಳಿಗೆ ಕೆಟ್ಟದಾಗಿ ಹೇಳ್ಕೊಡ್ತಾಳೆ. ಇನ್ನು ಈ ಕಡೆ ನಂದಕುಮಾರ ರೂಮ್ನಲ್ಲಿ ಇರಬೇಕಾದ್ರೆ ಗಿರಿಜಾ ಬಂದು ರೀ ಅಂತ ಹೇಳಿದಾಗ ನಂದ ಏನು ಹೇಳು ಗಿರಿಜಾ ಅಂತ ಹೇಳ್ತಾನೆ. ರೀ, ನಾಳೆನೇ ಅರ್ಶಿನ ಶಾಸ್ತ್ರ ಇರೋದು, ನೀವು ಬೇರೆ ಬೀಗ್ರ ಖರ್ಚನ್ನ ಮೈ ಮೇಲೆ ಹೇಳ್ಕೊಂಡಿದ್ದೀರಾ, ಕೈಯಲ್ಲಿ ದುಡ್ಡು ಸಾಲ್ತಾ ಇಲ್ಲ, ಮಕ್ಕಳು ಕೊಟ್ಟರೆ ಅದನ್ನು ಈಸ್ಕೊಳ್ಳಿಲ್ಲ, ಮತ್ತು ಹೇಗ್ರಿ ಮಂಗಳಸೂತ್ರಕ್ಕೆ ಛತ್ರಕ್ಕೆ ಅಲಂಕಾರಕ್ಕೆ ದುಡ್ಡಿಗೆ ಏನ್ರಿ ವ್ಯವಸ್ಥೆ ಮಾಡ್ತೀರಾ ಅಂತ ಕೇಳಿದಾಗ ಗಂಡ, ಗಿರಿಜಾ ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಾ ಇದೆಯಾ, ಇಷ್ಟೆಲ್ಲ ವ್ಯವಸ್ಥೆ ಮಾಡ್ದವನಿಗೆ ಇದನ್ನು ಮಾಡೋಕ್ಕಾಗಲ್ವಾ, ಒಬ್ಬರ ಹತ್ರ ಚೀಟಿ ಹಾಕಿದ್ದೀನಿ, ಅದರಿಂದ ಹತ್ತು ಲಕ್ಷ ರೂಪಾಯಿ ಬರುತ್ತೆ, ಅದರಲ್ಲಿ ನಮ್ಮ ಎಲ್ಲ ಖರ್ಚು ಆಗೋಗುತ್ತೆ. ಇದು ಕೆಂಡ್ತಿ ಹೌದಾ, ಆ ದುಡ್ಡು ನಾವು ತಗೊಂಡು ಬರ್ಬೋದಲ್ವಾ ಅಂತ ಹೇಳಿದಾಗ ಗಂಡ, ಗಿರಿಜಾ ಅದೇನು ಬ್ಯಾಂಕ್ ಅಂದ್ಕೊಂಡ ನಮ್ಗೆ ಬೇಕಾದ ಹೋಗಿ ದುಡ್ಡು ತಗೊಂಡು ಬರೋಕ್ಕೆ, ಚೀಟಿ ಕೂಗಕ್ಕೆ ಅಂತ ಒಂದು ದಿನ ಇರುತ್ತೆ, ಆವಾಗ ಸೋಡಿ ಬಿಟ್ಟು ಚೀಟಿ ಕೂಗಬೇಕು, ಆವಾಗ ಚೀಟಿ ದುಡ್ಡು ಬರುತ್ತೆ ಅಂತ ಹೇಳಿದಾಗ ಹೆಂಡತಿ ಹೌದಾ ರೀ ಯಾವಾಗ ಅಂತ ಹೇಳಿದಾಗ ಗಂಡ ರಿಸೆಪ್ಷನ್ ದಿನ ಅಂತ ಹೇಳ್ತಾನೆ. ಗಿರಿಜಾ ಇಲ್ಲಿ ಕೆಲಸ ನಿಮಗೆ ಜಾಸ್ತಿನೇ ಇರುತ್ತೆ, ನೀವೇ ಹೇಗೆ ಹೋಗ್ತೀರಾ ಅಂತ ಕೇಳಿದಾಗ ಗಂಡ ನಾನು ಹೋಗಲ್ಲ, ಕೇಶವನನ್ನು ಕಳಿಸ್ತೀನಿ, ಅವನು ಹೋಗಿ ಚೀಟಿ ಕೂಗಿ ದುಡ್ಡು ತಗೊಂಡು ಬರ್ತಾನೆ ಅಂತ ಹೇಳ್ತಾನೆ. ಆಗ ಗಿರಿಜಾಗೆ ಸಮಾಧಾನ ಆಗುತ್ತೆ. ಇದಕ್ಕೆ ಗಂಡ, ನಿನ್ನ ಗಂಡನ ದಡ್ಡ ಅಂತ ಅನ್ಕೊಂಡ್ಯಾ, ಎಲ್ಲ ಯೋಚನೆ ಮಾಡಿನೇ ಕಣೆ ನಾನು ಹೆಜ್ಜೆ ಹಾಕಿರೋದು, ನೋಡು ಮಾಧವನ ಮದುವೆ ಎಷ್ಟು ಅದ್ಧೂರಿಯಾಗುತ್ತೆ, ಮಾಧವನನ್ನು ಹರಿಸೋದಕ್ಕೆ ಇಡೀ ಊರೇ ಬರುತ್ತೆ, ಜೊತೆಗೆ ಬೀಗರು ಕಡೆ ನಂಟರು ತುಂಬಿ ತುಳುಕ್ತಾ ಇರುತ್ತೆ. ಇಷ್ಟು ದಿನ ನನ್ನನ್ನು ಅನಾಥ ಅನಾಥ ಅಂತ ಹೇಳ್ತಿದ್ದವ್ರಿಗೆ ನಾಚಿಕೆ ಆಗುತ್ತೆ, ಯಾಕೇಳು ಈ ನಂದನ ಬಳಗ ದೊಡ್ಡದಾಗುತ್ತೆ ಅಂತ ಮಾಧವನ ಮದುವೆ ಹೇಗಾಗುತ್ತೆ, ತಾನು ಅದ್ರ ಬಗ್ಗೆ ಹೊತ್ತಿರೋ ಕನಸುಗಳು ಅದು ನಿಜ ಆಗ್ತಿರೋ ಅನ್ನೋದ್ರ ಬಗ್ಗೆ ಹೇಳಿ ನಂದಕುಮಾರ ಭಾವುಕನಾಗ್ತಾನೆ. ಇದಕ್ಕೆ ಗಿರಿಜಾ ಕೂಡ ಆನಂದ ಬಾಷ್ಪ ಸುರಿಸ್ತಾಳೆ. ಗಂಡ ನೀನು ಯಾಕೆ ಅಳ್ತಾ ಇದೀಯ ಗಿರಿಜಾ ಅಂತ ಕೇಳಿದಾಗ, ಅದು ಆಗಲ್ಲ ರೀ, ನಿಮ್ಮ ಉತ್ಸಾಹ ನಿಮ್ಮ ಖುಷಿ ನೋಡ್ತಾ ಇದ್ರೆ ನನಗೂ ಸಂತೋಷದಿಂದ ಕಣ್ಣೀರು ಬಂದ್ಬಿಡ್ತು ಅಂತ ಹೇಳಿದಾಗ ಗಂಡ, ನಾನು ಉತ್ಸಾಹದಲ್ಲಿ ಇದನ್ನು ಹೇಳ್ತಾ ಇಲ್ಲ ಗಿರಿಜಾ, ನಂಬಿಕೆಯಿಂದ ಹೇಳ್ತಾ ಇದ್ದೀನಿ, ಈ ಸಲ ಎಲ್ಲೂ ತಪ್ಪಾಗಲ್ಲ ಗಿರಿಜಾ, ಮಾಧವನ ಮದುವೆ ತುಂಬ ಚೆನ್ನಾಗಿ ಆಗುತ್ತೆ, ದೇವರು ತುಂಬ ಸಲ ನನಗೆ ಕೈ ಕೊಟ್ಟಿದ್ದಾನೆ, ಆದರೆ ಈ ಸಲ ನನ್ನನ್ನು ಬಲವಾಗಿ ಇಟ್ಕೊಂಡಿದ್ದಾನೆ, ನೀನೇನು ಯೋಚನೆ ಮಾಡಬೇಡ, ನಿನ್ನ ಗಂಡ ನಾನು ನಿನ್ನ ಜೊತೆ ಇರ್ತೀನಿ ಅಂತ ಹೇಳ್ತಾನೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಮಾಧವನ ಮದುವೆಯ ಅರಿಶಿನ ಶಾಸ್ತ್ರ ನಡೀತಾ ಇರುತ್ತೆ. ಅಮೂಲ್ಯ ಅರಿಶಿನದ ತಟ್ಟೆ ತಗೊಂಡು ಬರ್ಬೇಕಾದ್ರೆ ಕಾಲ್ ಜಾರಿ ಬೀಳ್ತಾಳೆ. ಆಗ ಪಕ್ಕದ ಮನೆಯವರೆಲ್ಲ ಇನ್ನೇನೋ ಅಪಶಕನೇ ಆಗೋಯ್ತು ಅಂತೆಲ್ಲ ಮಾತಾಡ್ಕೋತಾರೆ.